Hello, welcome to my YouTube channel Usha in blog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಕಣ್ರಿ. ಬನ್ನಿ, ಇವತ್ತು ಸಬ್ಬಕ್ಕಿ ಪಾಯಸ ಯಾವ ಥರ ಮಾಡೋದಂತ ಹೇಳ್ಕೊಡ್ತೀನಿ. ಯಾರೇನೇ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀವಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಯಿತಾ ಸಬ್ಸ್ಕ್ರೈಬ್ ಮಾಡಿದ್ದು? ಬನ್ನಿ, ಸಬ್ಬಕ್ಕಿ ಪಾಯಸ ಯಾವ ಥರ ಪರ್ಫೆಕ್ಟಾಗಿ ಮದುವೆಗಳಲ್ಲಿ ಮಾಡ್ತಾರಲ್ಲ ಆ ಥರ ಮಾಡಿ ತೋರಿಸ್ತೀನಿ. ಹಂಗೆ ಹೇಗಿತ್ತು ಪಾಯಸ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ, ಪಾಯಸಕ್ಕೆ ಏನೇನು ಬೇಕು, ಏನೇನೆಲ್ಲ ಹಾಕ್ತೀನಿ, ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೋಡಿ, ಇಲ್ಲಿ ಸಬ್ಬಕ್ಕಿ ಪಾಯಸ ಮಾಡೋಕ್ಕೆ ಸಬ್ಬಕ್ಕಿ ತಗೊಂಡಿದ್ದೀನಿ, ಚಿಕ್ಕ ಸಬ್ಬಕ್ಕಿ. ಇದು ನೋಡಿದ್ರೇ ಗೊತ್ತಾಗ್ತಿದೆ, ದೊಡ್ಡ ಸಬ್ಬಕ್ಕಿ ಅಲ್ಲ. ಅದು ದೊಡ್ಡ ಸಬ್ಬಕ್ಕಿ ಆದರೆ ನೆನೆಸ್ಬೇಕಾಗುತ್ತೆ. ಅದರಿಂದ ನಾನು ಬೇಗ ಮಾಡೋದಕ್ಕೆ ಚಿಕ್ಕ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇವಾಗ ಡ್ರೈ ಫ್ರೂಟ್ಸು, ಸಕ್ಕರೆ, ಏಲಕ್ಕಿ ತೊಗೊಂಡಿದ್ದೀನಿ. ಪುಡಿ ಮಾಡ್ಕೊತೀನಿ ಕುಟ್ಟಿ ಏಲಕ್ಕಿನ. ಸ್ವಲ್ಪ ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ನಿಮ್ಮಿಷ್ಟ, ಎಷ್ಟು ಬೇಕಾದರೂ ತೊಗೊಳ್ಳಿ. ಹಾಗೆ ಸ್ವಲ್ಪ ಶಾವಿಗೆ ತೊಗೊಂಡಿದ್ದೀನಿ. ಮಾಡೋದು ಹೆಂಗಂತ ತೋರಿಸ್ತೀನಿ ನೋಡಿ. ಇವಾಗ ಒಂದು ಕಡಾಯಿ ಇಟ್ಕೊಂಡು ದಪ್ಪ ತಳದ ಪಾತ್ರೆ ಇಟ್ಕೊಂಡು ತುಪ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅವೆರಡು ಇದು ಡ್ರೈ ಫ್ರೂಟ್ಸ್ ಇದೆಯಲ್ಲ, ನಮ್ಮ ಮನೇಲಿ ದ್ರಾಕ್ಷಿ ತಿನ್ನಲ್ಲ, ದ್ರಾಕ್ಷಿ ಇಷ್ಟಪಡಲ್ಲ, ಅದರಿಂದ ದ್ರಾಕ್ಷಿ ಹಾಕಿಲ್ಲ. ಬಾದಾಮಿ ಗೋಡಂಬಿ ಹುರ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಏನು ನಾವು ಸಬ್ಬಕ್ಕಿ ತೊಗೊಂಡಿದ್ವಲ್ಲ, ಅದು ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ ನೋಡಿ. ತೊಳೆದ್ಬಿಟ್ಟು, ಅಂದರೆ ಅದು ತುಪ್ಪ ಬಿಸಿ ಇರುತ್ತೆ, ಎಣ್ಣೆ ತುಪ್ಪ ಹಾಕಿರ್ತೀವಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಅದು ಉರಿ ಚೆನ್ನಾಗಿ ಹುರ್ಕೊತೀನಿ ಒಂದು 5 ನಿಮಿಷ. ಅಂದರೆ 5 ನಿಮಿಷ ಹುರ್ಕೊಂಡ್ರೆ ಅದು ಏನು ತುಪ್ಪ ಇರುತ್ತಲ್ಲ, ಆ ಫ್ಲೇವರ್ ಚೆನ್ನಾಗಿ ಆ ಸಬ್ಬಕ್ಕಿಗೆಲ್ಲ ಹಿಡ್ಕೊಳ್ಳುತ್ತೆ. ಆದ್ದರಿಂದ ಇವಾಗ ನೋಡಿ, ಅದಕ್ಕೆ ಬಿಸಿನೀರು ಹಾಕ್ಕೊತಾ ಇದ್ದೀನಿ. ಅಬೆ ನೋಡ್ತಾ ಇರ್ಬೋದು, ಅದು ಬಿಸಿನೀರು. ಅದರಿಂದ ಆ ಥರ ನೋಡಿ, ಒಂದು ಬಟ್ಲು ಏನು ಸಬ್ಬಕ್ಕಿ ತೊಗೊಂಡಿದ್ನೋ 5 ಬಟ್ಲಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇವಾಗ 2 ಹಾಕ್ಕೊಂಡಿದ್ದೀನಿ, ಮತ್ತೆ ಹಾಕ್ಕೊತೀನಿ. ಇವಾಗ ಕುದೀತಾ ಇದೆ ನೋಡಿ. ಈಗ ಕುದಿ ಸ್ಟಾರ್ಟ್ ಆದ ತಕ್ಷಣ 5 ಬಟ್ಲು ಹಾಕ್ಕೊಂಡು ಕುದಿಸ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಈ ಥರ ಪರ್ಫೆಕ್ಟಾಗಿ ಬೆಂದಿದೆ ಅದು. ಇದು ನೋಡಿ, ಇವಾಗ ಬೆಂದಿದೆ, ನಿಮಗೆ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ಅಂದರೆ ಪರ್ಫೆಕ್ಟಾಗಿ ಬೆಂದಿದೆ ನೋಡಿ ಇಲ್ಲಿ. ನೋಡಿ, ಇವಾಗ ಇದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಒಂದು ಕಪ್ಪು ಬಟ್ಲು ಇದು ಏನು ತೊಗೊಂಡಿದ್ದೆ ನಾನು ಸಬ್ಬಕ್ಸಿನ, ಅದು 5 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ, ಕರೆಕ್ಟಾಗಿ ಬಂದಿದೆ. ಇವಾಗ 1 ಕಪ್ಪಷ್ಟು ಅಲ್ಲ, 1.5 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು, ಅಂದರೆ ಸ್ವೀಟ್ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇವಾಗ ನೋಡಿ, ಅದು ತುಪ್ಪನ ಹುರಿದು ಬಿಟ್ಟು ಹಾಕ್ಕೊತಾ ಇದ್ದೀನಿ.
ಅಂದರೆ ತುಪ್ಪದಲ್ಲಿ ಶಾವಿಗೆನೂ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಡ್ರೈ ಫ್ರೂಟ್ಸ್ ಇದೆಯಲ್ಲ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಫುಲ್ ಮಿಕ್ಸ್ ಆದಮೇಲೆ ಇವಾಗ ಹಾಲು ಹಾಕ್ಕೊಂಡಿದ್ದೀನಿ ನೋಡಿ. ಅರ್ಧ ಲೀಟ್ರ್ ಹಾಲು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೆಂಗಿರುತ್ತೆ ಅಂದರೆ ಟೇಸ್ಟು ಸಖತ್ತಾಗಿ ಮದುವೆ ಮನೆಕಿನ್ನ ಚೆನ್ನಾಗಿರುತ್ತೆ, ಆ ಥರ ಇದೆ ನೋಡಿ. ಇದಾಗಿದೆ. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಕುಟ್ಬಿಟ್ಟು ಪುಡಿ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಆವಾಗಲೇ ಕುಟ್ಬಿಟ್ಟು ಹಾಕಿ, ಯಾಕಂದರೆ ಆ ಫ್ಲೇವರ್ ಆಗಲಿ ಆ ಸ್ಮೆಲ್ ಆಗಲಿ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಇವಾಗ ಇದಕ್ಕೆ 10 ರೂಪಾಯಿ ಆಚಿ ಬಾದಾಮ್ ಪೌಡ್ರ್ ಇರುತ್ತಲ್ಲ, ಅದು ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ, ಜಾಸ್ತಿ ಹಾಕ್ಕೋಬೇಡಿ, 10 ರೂಪಾಯಿದು ಸಾಕು. ನಾನು ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. 10 ರೂಪಾಯಿದು ಒಂದು ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ ಯಾವ ಥರ ಬರುತ್ತಂತ. ಅಂದರೆ ಈ ಥರ ಮಾಡಿ, ಅಂದರೆ 3 ಅವರ್, 4 ಅವರ್, 5 ಅವರ್ ಆದರೂ ಅದು ಗಟ್ಟಿ ಆಗಲ್ಲ. ಹೇಗೆ ಮಾಡಿರ್ತೀರೋ ಹಾಗೆ ಇರುತ್ತೆ. ಮುಂದೆ ತೋರಿಸ್ತೀನಿ ನಾನು 3 ಅವರ್ ಆದಮೇಲೆ ಹೇಗಿದೆ ಅಂತ. ನೋಡಿ, ಇವಾಗ ಲಾಸ್ಟಿಗೆ ಅದಾಗಿದೆಲ್ಲ ತುಪ್ಪ ಹಾಕ್ಕೊಂಡಿದ್ದೀನಿ. ಇವಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ ತುಪ್ಪನ. ನಾನು ಆವಾಗಲೇ ತುಪ್ಪ ಜಾಸ್ತಿ ಯೂಸ್ ಮಾಡಿದ್ದೀನಿ, ಅಂದರೆ ಶಾವಿಗೆಗೆ ಅದಕ್ಕೆ ಎಲ್ಲ. ಅದರಿಂದ ಇವಾಗ ಸ್ವಲ್ಪ ಮಾತ್ರ ತುಪ್ಪ ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದಾದಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ಕುದಿ ಬರುತ್ತೆ, ಒಂದು ನಿಮಿಷ ವೆಯ್ಟ್ ಮಾಡಿ. ನೋಡಿ, ಇವಾಗ ಇದು ಕುದೀತಾ ಇದೆ, ಕುದ್ದಾಗಿದೆ. ಅಂದರೆ ಒಳಗೆ ಕುದೀತಾ ಇರೋದು ಗೊತ್ತಾಗಲ್ಲ ಅಷ್ಟೇ. ಅದು ದಪ್ಪ ತಳದ ಪಾತ್ರೆ ಅಲ್ಲ, ಅದಕ್ಕೆ ಒಳಗೆ ಕುದೀತಾ ಇರುತ್ತೆ ಅಷ್ಟೇ. ಇವಾಗ ನೋಡಿ, ಇವಾಗ ತೋರಿಸ್ತೀನಿ. ಇದು ಕುದ್ದಾಗಿದೆ ನೋಡಿ, ಫುಲ್ ಕುದಿಸ್ಬಿಟ್ಟು ತೋರಿಸ್ತಾ ಇರೋದು ಇವಾಗ. ಅಂದರೆ ಏನೋ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ಮೇಲ್ಗಡೆ. ಇದು 3 ಅವರ್ ಆದಮೇಲೆ, ಅಂದರೆ ಎಲ್ಲ ಆಗಿ 3 ಅವರ್ ಆದಮೇಲೆ ನೋಡಿ ಈ ಥರ ಇದೆ ಇದು. ಅಂದರೆ ಫುಲ್ಲು ಕುದ್ದು 3 ಅವರ್ ಆಗಿ ಆದಮೇಲೂ ಈ ಥರ ಗಟ್ಟಿಯಾಗಿದೆ. 5 ಅವರ್ 6 ಅವರ್ ಆದರೂ ಗಟ್ಟಿಯಾಗಲ್ಲ. ಈ ಥರ ಮಾಡಿ ನೋಡಿ. ಈ ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ. ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಾಳೆ ಮತ್ತೊಂದು ವ್ಲಾಗ್ ಮುಖಾಂತರ ಸಿಗೋಣ. ಬಾಯ್. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.